Hi friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಏನೇನು ಹೇಳ್ತೀನಿ ಅಂತ ಮೊದಲು ಹೇಳ್ತೀನಿ ನೋಡಿ. ನಾನು ಹೂವಿನ ಗಿಡದ ಬೀಜಗಳನ್ನೆಲ್ಲ ಹಾಕ್ಕೊಂಡಿದ್ನಲ್ಲ, ಅದೆಲ್ಲ ಹೇಗೆ ಹೇಗಿದೆ ಮತ್ತು ಅದನ್ನು ಎಷ್ಟು ದಿನಕ್ಕೆ ಬಿಸಿಲಲ್ಲಿ ಇಡಬೇಕು ಮತ್ತು ನಿತ್ಯ ಪುಷ್ಪ ಸೀಡ್ಸನ್ನು ಮೊದಲೇ ಹಾಕಿರೋದನ್ನು ಹೇಗೆ ನಾವು ನೆಡಬಹುದು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು ನಾನಿಲ್ಲಿ ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಹಾಗಾಗಿ ನೋಡಿ, ನಾನು ಪಾಟಿಂಗ್ ಮಿಕ್ಸು ಏನೇನು ಹಾಕಿದ್ದೀನಿ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದೇ ಪಾಟಿಂಗ್ ಮಿಕ್ಸ್ನ ತಗೊಂಡು ನಾನು ಬೀಜಗಳನ್ನು ಹಾಕಿದ್ದೀನಿ. ಮತ್ತು ನಿತ್ಯ ಪುಷ್ಪ ಗಿಡನ ನೆಡಲಿಕ್ಕೆ ನಾನಿಲ್ಲಿ ಕೋಕೋಪೀಟನ್ನು ಹಾಕಿಲ್ಲ, ಬೇರೆ ಪಾಟಿಂಗ್ ಮಿಕ್ಸನ್ನೇ ಹಾಕಿದ್ದೀನಿ. ಅದು ಹೇಗೆ ಹೇಗೆ ಅಂತ ಮುಂದಿನ ನೋಡ್ತಾ ಹೋಗಿ ನೋಡಿ. ಇದು ಬೀಜ ಹಾಕಿರುವಂಥ ಪಾಟಿಂಗ್ ಮಿಕ್ಸು. ನೀವು ನನ್ನ ಚಾನಲ್ಗೆ ಹೊಸಬರಾದರೆ, ಅಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಹಾಗೆ ಮಾಡಬೇಡಿ ಫ್ರೆಂಡ್ಸ್. ತುಂಬ ಅದರಿಂದ ನಮಗೆ ಒಂದಷ್ಟು ಪ್ರೋತ್ಸಾಹ ಸಿಗತ್ತೆ. ಹಾಗಾಗಿ ಹಾಗೆ ಒಂದು ಲೈಕ್ ಮಾಡಿಬಿಡಿ. ಲೈಕ್ ಮಾಡಿ ಅಂತ ಕೇಳಿದರೆ ಮಾತ್ರ ಮಾಡ್ತೀರಾ, ಇಲ್ಲಾಂದರೆ ಮಾಡಲ್ಲ. ಒಂದು ಲೈಕ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಖರ್ಚು ಆಗಲ್ಲ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದ್ರಿಂದ. ಹಾಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ನಾನಿಲ್ಲಿ ಕೆಲವು ಬೀಜಗಳನ್ನು ಹಾಕಿರೋದನ್ನು ತೋರಿಸಿದ್ದೆ, ಹಾಗೆ ಇನ್ನು ಕೆಲವು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಹೋಗಿ. ನಾವು ಇದು ಆನ್ಲೈನಲ್ಲಿ ತರಿಸಿರುವಂಥ ಬೀಜಗಳಲ್ಲ, ಇದು ಕೃಷಿ ಇಲಾಖೆಯಿಂದ ತಂದಿರುವಂಥ ಸೀಡ್ಸು. ಇದು ನೋಡಿ, ಚೆಂಡು ಹೂವು ಮತ್ತು ಅಸ್ಟರ್ ಫ್ಲವರ್ಸು ಮತ್ತು ಇನ್ನು ಕೆಲವು ಬೀಜಗಳಿದೆ. ಜಿನಿಯಾ ನೋಡಿ, ಜಿನಿಯಾ ಎಲ್ಲ ಇದೆ. ಇದು ಕಂಪ್ನಿಯಿಂದ ತಂದಿರೋದೆಯ. ಇದು ಕೂಡ ಆನ್ಲೈನಲ್ಲಿ ಕೂಡ ಇದೇ ರೀತಿ ಬೀಜಗಳು ಸಿಗತ್ತೆ. ಇದು ಅಸ್ಟರ್ ಬೀಜ ಸೇವಂತಿಗೆ ಅಂತ ಕರಿತೇವಲ್ಲ ಅದು. ಅದನ್ನೆಲ್ಲ ನಾನು ಹೇಗೆ ಹಾಕಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಒಂದು ಬೀಜನ ಹಾಕಿ ಅಥವಾ ಒಂದು ಎರಡು ಬೀಜಗಳನ್ನು ಹಾಕಿ ತೋರಿಸ್ತೀನಿ. ಬನ್ನಿ ನೋಡೋಣ ನಾವು ಯಾವ ರೀತಿ ಬೀಜಗಳನ್ನು ಹಾಕೋದು ಅಂತ. ಎಲ್ಲ ಬೀಜಗಳನ್ನು ಒಂದೇ ರೀತಿ ಹಾಕಬಹುದು. ನೋಡಿ, ನಾನು ಹಾಕಿರೋ ಬೀಜಗಳೆಲ್ಲ ಮುಂದೆ ತೋರಿಸಿದ್ದೀನಿ, ಚೆನ್ನಾಗಿ ಜರ್ಮಿನೇಟ್ ಆಗಿದೆ. ಅದು ಹೊಸ ಸೀಡ್ಸ್ ಆದರೆ ತುಂಬ ಚೆನ್ನಾಗಿ ಜರ್ಮಿನೇಟ್ ಆಗತ್ತೆ. ಅದೇ ತುಂಬ ಹಳೆ ಬೀಜ ಆಗಿದ್ದರೆ ಬರಲ್ಲ. ನಾವು ಅದರ ಡೇಟ್ ಹೇಗಿದೆ ಅಂತ ನೋಡಿಕೊಂಡು ಬೀಜಗಳನ್ನು ತಗೋಬೇಕು. ನೋಡಿ, ಇವಕ್ಕೆಲ್ಲ ನಾನು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೋಕೋಪಿಟನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಜರ್ಮಿನೇಟ್ ಆಗತ್ತೆ ಬೀಜಗಳು. ಮತ್ತು ನಾವು ಬೀಜ ಹಾಕಿದ ಮೇಲೆ ನೆರಳಲ್ಲಿಡಬೇಕು. ಆಮೇಲೆ ಅದು ಸಸಿ ಬಂದ ಮೇಲೆ ನಾವು ಬಿಸಿಲಲ್ಲಿಡಬೇಕು. ಇದು ಜಿನಿಯಾ ಬೀಜ ನೋಡಿ, ಈ ರೀತಿ ಜಿನಿಯಾ ಬೀಜನ ಬಿಡಿ ಬಿಡಿಯಾಗಿ ಉದುರಿಸ್ಕೊಂಡು ಅದರ ಮೇಲಿಂದ ಪಾಟಿಂಗ್ ಮಿಕ್ಸ್ನ ಹಾಕ್ತೀನಿ ನಾನು. ನೀವು ಬೇಕಾದರೆ ಹುಡಿ ಹುಡಿಯಾಗಿರುವಂಥ ಗೊಬ್ಬರ ಕೂಡ ನೀವು ಇಲ್ಲಿ ಒಂದು ಲೇಯರ್ ಹಾಕ್ಕೋಬೋದು, ಇಲ್ಲ ಕೋಕೋಪೀಟನ್ನೇ ಮೇಲ್ಗಡೆ ಲೇಯರಲ್ಲಿ ಹಾಕ್ಬೋದು, ಬೀಜದ ಮೇಲೆ ಹಾಕೋದು. ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನೇ ಹಾಕ್ಕೋತೀನಿ. ಒಂದು ಅರ್ಧ ಇಂಚು ಆ ಬೀಜದ ಮೇಲೆ ಪಾಟಿಂಗ್ ಮಿಕ್ಸ್ ಬಂದರೆ ಸಾಕಾಗತ್ತೆ. ಕೋಕೋಪೀಟ್ ಕೂಡ ಇದೇ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಜರ್ಮಿನೇಟ್ ಆಗುತ್ತೆ. ಮತ್ತು ನಾವು ನೀರನ್ನು ಇದಕ್ಕೆ ಯಾವ ರೀತಿ ಹಾಕೋದು ಅಂತ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀರನ್ನು ಹಾಕೋದು ಅಷ್ಟೇ, ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ಹಾಗೆ ಡೈಲಿ ಇದಕ್ಕೆ ಸ್ಪ್ರೇ ಮಾಡಬೇಕು. ನಾವು ನೆರಳಲ್ಲಿ ಇಡ್ತೀವಿ, ಆದರೂ ಕೂಡ ಬೀಜ ಸ್ವಲ್ಪ ಒದ್ದೆ ಆಗೇ ಇರಬೇಕು ಆ ಮಣ್ಣು, ಆ ರೀತಿ ನೋಡ್ಕೋಬೇಕು. ನೋಡಿ, ಇಲ್ಲಿ ನಾನು ಪ್ರೆಸ್ ಮಾಡ್ತೀನಿ. ಈ ರೀತಿ ಪ್ರೆಸ್ ಮಾಡಿದಾಗ ಮೇಲೆ ಬಂದ ಮೇಲೆ ಅದು ಬಿದ್ದು ಹೋಗಲ್ಲ, ಮತ್ತು ಟೈಟ್ ಆಗಿದ್ದಷ್ಟು ಚೆನ್ನಾಗಿ ಸಸಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡ್ತೀನಿ. ಎಲ್ಲ ಬೀಜಗಳನ್ನು ನಾವು ಇದೇ ರೀತಿ ಹಾಕ್ತೀನಿ. ನೋಡಿ, ಇಲ್ಲಿ ಸ್ಪ್ರೇಯರ್ ಮುಖಾಂತರ ನಾನು ನೀರನ್ನು ಸ್ಪ್ರೇ ಮಾಡ್ತೀನಿ. ಗಿಡ ಒಂದಷ್ಟು ದೊಡ್ಡ ಆಗೋವರೆಗೂ ನಾನು ಇದೇ ರೀತಿ ಡೈಲಿ ನೀರನ್ನು ಸ್ಪ್ರೇ ಮಾಡ್ತೀನಿ. ಅಷ್ಟು ಮಾಡಿದರೆ ಸಾಕಾಗತ್ತೆ. ಇಲ್ಲ ನಾವು ಕೈಯಲ್ಲಿ ಹನಿ ಹನಿಯಾಗಿ ಹಾಕಬೇಕು, ಆ ರೀತಿ ಕೂಡ ನಾವು
ಸಸಿಗಳಿಗೆ ನೀರನ್ನು ಹಾಕ್ಬೋದು. ಮತ್ತು ಇದು ಸಸಿ ಬಂದ ಮೇಲೆ ನಾವು
ಸ್ವಲ್ಪ ಒಂದು 4 ಇಂಚ್ ಎತ್ತರ ಬಂದಮೇಲೆ ಅದನ್ನು ನಾವು ಸಸಿನ ರೀಪ್ಲಾಂಟಿಂಗ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ತುಂಬ ಒತ್ತು ಒತ್ತಿಗೆ ಸಸಿ ಬಂದುಬಿಡತ್ತೆ. ಹಾಗಾಗಿ ಅದನ್ನು ರೀಪ್ಲಾಂಟಿಂಗ್ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದರೆ ಡೈರೆಕ್ಟಾಗಿ ನಾವು ಪಾಟಿಗೆ ಹಾಕೋದ್ರಿಂದ ಗಿಡ ಸಾಯೋ ಸಾಧ್ಯತೆ ಇರುತ್ತೆ. ಮತ್ತು ಇದರೊಳಗಡೆನೇ ನಾವು ಇಟ್ಟಾಗ ಅದು ಮೇಲೆ ಬರೋವರೆಗೆ ಇರಲ್ಲ, ಸತ್ತೋಗ್ಬಿಡತ್ತೆ ಒಂದೊಂದು ಸಾರಿ. ನೋಡಿ, ಇದು ಮೂರನೇ ದಿನ ಕೆಲವು ಸೀಡ್ಸ್ ಬಂದಿದೆ. ಇದು ಚೆಂಡು ಹೂವು ಬೀಜ ಬೇಗ ಬರುತ್ತೆ. ನಿತ್ಯ ಪುಷ್ಪ ಕೂಡ ಬಂದಿದೆ. ನಿತ್ಯ ಪುಷ್ಪ ಕೂಡ 3 ದಿವಸಕ್ಕೆಲ್ಲ ಬಂದುಬಿಡತ್ತೆ. ಆದರೆ ಬೀಜ ಹೊಸದಾಗಿದ್ದರೆ ಮಾತ್ರ. ಅದಿಲ್ಲ ಅಂದರೆ ಒಂದೊಂದು ಸಾರಿ ನಿತ್ಯ ಪುಷ್ಪ ಬೀಜ 2 ತಿಂಗಳ ಅಥವಾ 4 ತಿಂಗಳ ಆದಮೇಲೆ ಒಂದಷ್ಟು ಜರ್ಮಿನೇಟ್ ಪ್ರಮಾಣ ಕಡಿಮೆ ಆಗಿಬಿಡತ್ತೆ, ಬೀಜ ಹಳೇದಾದಷ್ಟು. ನೋಡಿ, ಇದೆಲ್ಲ ಇದು ಚೆಂಡು ಹೂವದ ಸೀಡ್ಸು ತುಂಬ ಎತ್ತರವಾಗಿ ಬಂದುಬಿಡತ್ತೆ. ಈಗ ಈ ಸ್ಟೇಜಲ್ಲಿ ನಾವು ಅದನ್ನು ಬಿಸಿಲಿಗೆ ಒಂದು 2 ಅವರ್ಸ್ ಆದರೂ ಬಿಸಿಲು ಬೀಳೋವಂಥ ಜಾಗದಲ್ಲಿ ನಾವು ಇಡಬೇಕಾಗತ್ತೆ. ಇಲ್ಲಾಂದರೆ ನೋಡಿ, ಇದು ನಿತ್ಯ ಪುಷ್ಪ. ಈ ಗಿಡ ತುಂಬ ಸ್ಟ್ರೆಂತಾಗಿ ಬರಬೇಕು ಅಂದರೆ ನಾವು ಇಲ್ಲ ಅಂದರೆ ನೀರು ಹಾಕಿದಾಗ ಬಿದ್ದು ಹೋಗಬಾರ್ದು, ಸತ್ತು ಹೋಗಬಾರ್ದು ಅಂದರೆ ನಾವು ಇದನ್ನು ಬಿಸಿಲಲ್ಲಿ ಇಡಬೇಕಾಗತ್ತೆ. ಒಂದು 2 ಗಂಟೆ ಕಾಲ ಬಿಸಿಲು ಬೇಕೇ ಬೇಕು ಇದಕ್ಕೆ. ಅದಿಲ್ಲ ಅಂದರೆ ತುಂಬ ಉದ್ದವಾಗಿ ಬೆಳೆದು ಅದು ಸತ್ತು ಹೋಗೋ ಸಾಧ್ಯತೆ ಇರುತ್ತೆ, ಸ್ಟ್ರೆಂತ್ ಬರಲ್ಲ ಸಸಿಗಳಿಗೆ.
ಹಾಗಾಗಿ ನೋಡಿ, ನಾನಿಲ್ಲಿ ನೋಡಿ ಕವರ್ನ ಮುಚ್ಚಿ ಪಾಟಲ್ಲಿ ಪಿಟೋನಿಯಾ ಸೀಡ್ಸನ್ನು ಹಾಕಿದ್ನಲ್ಲ, ನೋಡಿ ಮೂರನೇ ದಿವಸಕ್ಕೆ ಎಷ್ಟು ಚೆನ್ನಾಗಿ ಸೀಡ್ಸ್ ಬಂದಿದೆ ಅಂತ. ಈಗ ನಾವು ಇದನ್ನು ತೆಗೆದು ಬಿಸಿಲಲ್ಲಿ ಇಡಬೇಕು. ಬಿಸಿಲು ಬರುವಂಥ ಜಾಗದಲ್ಲಿ ಇಡಬೇಕು. ಇಲ್ಲ ಅಂದರೆ ನೋಡಿ ಮೇಲೆ ಬಂದುಬಿಟ್ಟಿದೆ, ಅದು ಸತ್ತು ಹೋಗ್ಬಿಡತ್ತೆ. ಇದಕ್ಕಂತೂ ತುಂಬ ನಿಧಾನವಾಗಿ ನೀರನ್ನು ಹಾಕಬೇಕು. ತುಂಬ ಚಿಕ್ಕ ಚಿಕ್ಕ ಸೀಡ್ಸ್ ಅದು ನೋಡಿ. ಇವನ್ನೆಲ್ಲ ನಾನೀಗ ಬಿಸಿಲಲ್ಲಿಡಬೇಕು. ನೋಡಿ, ನಾನಿಲ್ಲಿ ಎಲ್ಲವನ್ನು ಬಿಸಿಲಲ್ಲಿ ಇಟ್ಟಿದ್ದೀನಿ. ನೋಡಿ ಎಷ್ಟು ಸ್ಟ್ರೆಂತಾಗಿ ಬಂದಿದೆ. ಇದು ತರಕಾರಿ ಸಸಿ ನೋಡಿ, ಬಿಸಿಲಲ್ಲಿಟ್ಟಾಗ ಈ ರೀತಿ ಬರುತ್ತೆ. ಹಾಗೆ ನಾನು ಈಗ ನಿತ್ಯ ಪುಷ್ಪ ಸೀಡ್ಸನ್ನು ಮೊದಲೇ ಹಾಕ್ಕೊಂಡಿದ್ದೆ, ಅದನ್ನು ನಾನು ಈಗೂ ನೆಡಬಹುದು. ಆದರೆ ಈಗ ಡೈರೆಕ್ಟಾಗಿ ನಾವು ಪಾಟಲ್ಲಿ ಹಾಕೋದ್ರಿಂದ ಗಿಡ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಒಂದೊಂದು ಸಾರಿ ನೀರು ಹೆಚ್ಚಾಗಿ ಕೊಳ್ತೋಗ್ಬಿಡತ್ತೆ. ತುಂಬ ಸಣ್ಣ ಸಸಿ ಆದರೂ ಕೂಡ ನಾನು ಇದನ್ನು ಹೀಗೆ ನೆಡ್ತೀನಿ. ಕೆಲವು ಸಸಿಗಳನ್ನು ನಾನು ಸಣ್ಣ ಕವರಲ್ಲಿ ನೆಟ್ಕೊಂಡಿದ್ದೀನಿ. ಆ ರೀತಿ ಸಣ್ಣ ಕವರಲ್ಲಿ ನಾವು ನೋಡಿ ಇಲ್ಲಿ ಸಣ್ಣ ಕವರ್ಗಳ ಒಳಗಡೆ ನಾನು ತುಂಬ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಮೇಲ್ ಬಂದು ಸ್ವಲ್ಪ ದೊಡ್ಡ ಆದಮೇಲೆ ನಾವು ಪಾಟಿಗೆ ಶಿಫ್ಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಗಿಡ, ಮತ್ತು ಚೆನ್ನಾಗಿ ಗ್ರೋ ಆಗತ್ತೆ ನಾವು ಆ ರೀತಿ ಮಾಡೋದ್ರಿಂದ. ಆದರೆ ಕೂಡ ಇಲ್ಲಿ ಒಂದು 3-4 ಬಿಡಿ ಬಿಡಿಯಾಗಿ ಬಂದಿತ್ತು, ಅದನ್ನು ನಾನು ಈಗ ಈ ಪಾಟಿಗೆ ಹಾಕ್ಕೋತೀನಿ. ಈ ರೀತಿ ನಾವು ನೆಟ್ಟಾಗ ನೀರನ್ನು ಎಷ್ಟು ಹಾಕಬೇಕು ಅಂತ ನಮಗೆ ಗೊತ್ತಿರಬೇಕಾಗತ್ತೆ. ಮೇಲ್ಗಡೆ ಮಣ್ಣು ಒಂದಷ್ಟು ಡ್ರೈ ಆದಮೇಲೆ ನಾವು ನೀರನ್ನು ಹಾಕಬೇಕು, ಯಾವುದೇ ಗಿಡಕ್ಕಾದರೂ ಅಷ್ಟೇ ಸಸಿಯಾಗೆ. ಹಾಗಂತ ನಾವು ಸಣ್ಣ ಕವರೊಳಗಡೆ ನೆಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ. ನಾವು ನೀರನ್ನು ಅದಕ್ಕೆ ಕಡಿಮೆನೇ ಹಾಕಿರ್ತೀವಲ್ಲ, ಹಾಗಾಗಿ ನೋಡಿ ನಾನಿಲ್ಲಿ ಒಂದು ಸಸಿನ ಕಿತ್ಕೊಂಡು ಸ್ವಲ್ಪ ಉಂಡೆ ಥರ ಮಾಡಿ ಅದನ್ನು ಪಿಂಚಿಂಗ್ ಮಾಡಿಬಿಡ್ತೀನಿ. ಈಗಲೇ ನಾವು ಪಿಂಚಿಂಗನ್ನು ಮಾಡಿದರೆ ಗಿಡ ಅಗಲವಾಗಿ ಬರುತ್ತೆ. ಎಲ್ಲ ಗಿಡಕ್ಕೂ ನಾನು ಪಿಂಚಿಂಗ್ ಮಾಡ್ತೀನಿ. ಆಲ್ಮೋಸ್ಟು ಪಿಂಚಿಂಗ್ ಮಾಡಿದರೆ ತುಂಬ ಅಗಲವಾಗಿ ಬರುತ್ತೆ. ನಾನು ಒಂದು ಪಾಟ್ ಒಳಗಡೆ 2 ಸಸಿನ ನೆಡ್ತೀನಿ. ನೋಡಿ ಈ ರೀತಿ ನೆಡ್ತೀನಿ. ನೋಡಿ ಚೆನ್ನಾಗಿ ಉಂಡೆ ಮಾಡ್ಕೊಂಡು ನೆಟ್ಟಾಗ ಅದು ಗಿಡ ಸತ್ತೋಗಲ್ಲ, ಚೆನ್ನಾಗಿ ಬರುತ್ತೆ. ನಾವು ಹಾಗೆ ಇದಕ್ಕೆ ಒಂದು 8 ದಿವಸ 15 ದಿವಸ ಬಿಟ್ಟು ಇದಕ್ಕೆ ಫರ್ಟಿಲೈಸರನ್ನು ಹಾಕಬೇಕು. ನೀವು ಯಾವುದೇ ರೀತಿ ಫರ್ಟಿಲೈಸರನ್ನು ಮಾಡಿದರೂ ಇದಕ್ಕೆ ಹಾಕ್ಬೋದು. ನಿತ್ಯ ಪುಷ್ಪ ಗಿಡಕ್ಕೆ ಹೆವಿ ಫೀಡರ್, ತುಂಬ ಗೊಬ್ಬರ ಬೇಕಾಗತ್ತೆ. ಹಾಗಾಗಿ ಒಂದಿಷ್ಟು ಗೊಬ್ಬರಗಳನ್ನು ನಾವು ಇದಕ್ಕೆ ಹಾಕ್ತಾ ಇರಬೇಕಾಗತ್ತೆ. ಈಗ ನಾವು ನಿತ್ಯ ಪುಷ್ಪ ಸಸಿಗಳನ್ನು ನೆಟ್ಕೊಂಡ್ರೆ ಇದು ಮಳೆ ಶುರುವಾಗೋವರೆಗೂ ಹೂವು ಬಿಡ್ತಾ ಇರತ್ತೆ. ಹಾಗಾಗಿ ಈಗಲೇ ನೆಟ್ಕೊಳ್ಳಿ. ಇನ್ನು ಏನಾದರೂ ಬೇಕಾದರೆ ಡೌಟ್ ಇದ್ದರೆ ಮತ್ತೆ ಕಾಮೆಂಟ್ ಮಾಡಿ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye.